ಕನಕದಾಸರು ಏನು ಹೇಳಿದ್ರು ಈ ಜಾತಿ ವ್ಯವಸ್ಥೆ ಬಗ್ಗೆ? ಕುಲ ಕುಲವೆಂದು ಹೊಡೆದಾಡದಿರಿ, ಕುಲದ ನೆಲೆಯನ್ನೇನಾದರೂ ಬಲ್ಲಿರ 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 ಅಂತ ಪ್ರಶ್ನೆ ಕೇಳಿದ್ರು. ಕುಲ ಕುಲ ಅಂತ ಯಾಕ್ರಪ್ಪ ಹೊಡೆದಾಡ್ತೀರಿ, ಆ ಜಾತಿ ಈ ಜಾತಿ ಅಂತ ಯಾಕೆ ಹೊಡೆದಾಡ್ತೀರಿ, ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಬಲ್ಲಿರ ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ರು. ಯಾಕಂತಂದ್ರೆ ಅಂಬೇಡ್ಕರ್ ಇರ್ಬೋದು, ಕನಕದಾಸ್ ಇರ್ಬೋದು, ನಾರಾಯಣ ಗುರು ಇರ್ಬೋದು, ಈ ಜಾತಿ ವ್ಯವಸ್ಥೆಯಿಂದ ಅವಮಾನಕ್ಕೆ ಅವಹೇಳನೆಗೆ ಒಳಗಾಗಿದ್ದಂಥವ್ರು ಜಾತಿ ವ್ಯವಸ್ಥೆಯ ಪರಿಣಾಮವಾಗಿ. ಯಾಕಂದರೆ ನಮ್ಮಲ್ಲಿ ವರ್ಣ ವ್ಯವಸ್ಥೆ ಬಹಳ ವರ್ಷಗಳ ಕಾಲ ಇತ್ತು. ಆ ವರ್ಣ ವ್ಯವಸ್ಥೆಯ ಕಾರಣಕ್ಕೋಸ್ಕರನೇ ಶೂದ್ರ ವರ್ಗದ ಜನ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದರು. ಅವ್ರಿಗೆ ಎಲ್ರಿಗೂ ಅವಕಾಶ ಸಿಕ್ಕಲಿಲ್ಲ, ಸಮಾನ ಅವಕಾಶಗಳು ಸಿಕ್ಕಬೇಕಾಗಿತ್ತು. ಈ ವರ್ಣ ವ್ಯವಸ್ಥೆಯ ಕಾರಣಕ್ಕೋಸ್ಕರ ಎಲ್ರಿಗೂ ಸಮಾನ ಅವಕಾಶಗಳು ಸಿಕ್ಕಲಿಲ್ಲ. ಯಾರು ಹುಟ್ಟುತ್ತಾ ದಡ್ಡರಲ್ಲ ಆಗಿದ್ರೆ ವ್ಯಾಸ ಮಹಾಭಾರತ ಬರೆಯೋಕ್ಕಾಯ್ತಿತ್ತ? I mean Mahabharata ಬರೆಯೋಕ್ಕಾಯ್ತಿತ್ತ? ವಾಲ್ಮೀಕಿಯವರು ರಾಮಾಯಣ ಬರೆಯೋಕ್ಕಾಯ್ತಿತ್ತ? ಕಾಳಿದಾಸ ಶಾಕುಂತಲ ನಾಟಕ ಬರೆಯೋಕ್ಕಾಗ್ತಿತ್ತ ಸಂಸ್ಕೃತದಲ್ಲಿ? ಬರೆಯೋಕ್ಕೆ ಸಾಧ್ಯನೇ ಆಯ್ತಿರ್ಲಿಲ್ಲ. ಅದರಿಂದ ಹುಟ್ಟಿನಿಂದ ಯಾರೂ ಕೂಡ ಕಳಪೆ ಅಲ್ಲ, ದಡ್ರಲ್ಲ, ಆದರೆ ಅವಕಾಶ ಸಿಕ್ಕಬೇಕು ಅಷ್ಟೇ. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಓದ್ಕೊಂಡಿದ್ರಿಂದ, ಮೇಧಾವಿ ಆದದ್ರಿಂದ, ಅವಕಾಶ ಸಿಕ್ಕಿದ್ರಿಂದ ನಮ್ಮ ದೇಶಕ್ಕೆ ಬೇಕಾದಂಥ ಸಂವಿಧಾನ ಕೊಡಲಿಕ್ಕೆ ಸಾಧ್ಯ ಆಯಿತು. ಒಂದು ವೇಳೆ ಆ ಸಂವಿಧಾನ ಸಿಕ್ಕದೇ ಹೋಗಿದ್ರೆ ನಮ್ಮನ್ನು ಯಾರು ರಕ್ಷಣೆ ಮಾಡ್ತಿದ್ದವರು? ಚತುರ್ ವರ್ಣ ವ್ಯವಸ್ಥೆಯಲ್ಲಿ ನಮ್ಗೆ ಆ ರಕ್ಷಣೆ ಸಿಕ್ತಿತ್ತ? ಸಂವಿಧಾನ ಬಂದ ಮೇಲೆ ರಕ್ಷಣೆ ಸಿಕ್ಕಿರ್ತಕ್ಕಂಥದ್ದು. ಅದಕ್ಕಿಂತ ಮೊದಲು ನಮಗೆ ರಕ್ಷಣೆ ಇರಲಿಲ್ಲ. ನಾನಿವತ್ತು ಮುಖ್ಯಮಂತ್ರಿ ಆಗಿರ್ಬೇಕಾದ್ರೆ, ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಿರ್ಬೇಕಾಗಿದ್ರೆ ಈ ಸಂವಿಧಾನನೇ ಕಾರಣ ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವರೆಲ್ಲ ಎಮ್ ಎಲ್ ಎಗಳು ನಾವೆಲ್ಲ ಆಗ್ಬೇಕಾದ್ರೆ, ನಮಗೆಲ್ಲ ಹಕ್ಕುಗಳು ಸಿಕ್ಕಬೇಕಾದ್ರೆ, ನಮಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಕ್ಕಂಥ ಅವಕಾಶಗಳು ಸಿಕ್ಕಬೇಕಾದ್ರೆ ಎಲ್ರಿಗೂ ಸಮಾನ ಅವಕಾಶ ಸಿಕ್ಕಿದ್ದು. ಅದಕ್ಕೋಸ್ಕರವಾಗಿ ಅದು ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳಿದ್ರು ಅಂತಂದರೆ, ಈಗ ರಾಜಕೀಯವಾಗಿ ಸಮಾನತೆ ಬಂದಿದೆ ಸಂವಿಧಾನ ಬಂದ ಮೇಲೆ ಅಲ್ವಾ? ಒಂದು ಓಟು ಒಂದು ಬೆಲೆ, ನನಗೂ ಒಂದೇ ಓಟು, ಜಯಸಿಂಹನಿಗೂ ಒಂದೇ ಓಟು.
ರಾಷ್ಟ್ರಪತಿಗೂ ಒಂದೇ ಓಟು, ನಾಲ್ಕನೇ ದರ್ಜೆ ಕೆಲಸ ಮಾಡ್ತಕ್ಕಂಥವ್ರಿಗೂ ಒಂದೇ ಓಟು, ರಾಷ್ಟ್ರಪತಿಗೂ ಒಂದೇ ಓಟು, ನನಗೂ ಒಂದೇ ಓಟು, ಕೆಳಗಡೆ ಇರ್ತಕ್ಕಂಥವ್ರಿಗೂ ಕೂಡ ಒಂದೇ ಓಟು. ಆದರೆ ಆರ್ಥಿಕವಾಗಿ ಆ ಥರ ಪರಿಸ್ಥಿತಿ ಇಲ್ಲ, ಸಾಮಾಜಿಕವಾಗಿ ಆ ಪರಿಸ್ಥಿತಿ ಇಲ್ಲ. ಇದೆಯಾ? ಆರ್ಥಿಕವಾಗಿ ಆ ಪರಿಸ್ಥಿತಿ ಇದೆಯಾ? ಬಡವರಿದ್ದಾರೆ, ಶ್ರೀಮಂತರಿದ್ದಾರೆ, ಮೇಲ್ಜಾತಿ ಇದೆ, ಕೆಳಜಾತಿ ಇದೆ. ಅದರಿಂದ ಸಾಮಾಜಿಕ ಅಸಮಾನತೆ ಮತ್ತು ಆರ್ಥಿಕ ಅಸಮಾನತೆ ಈ ಸಮಾಜದಲ್ಲಿ ಇರೋದ್ರಿಂದ, ಈ ಅಸಮಾನತೆ ಎಲ್ಲಿವರೆಗೆ ಇರ್ತದೆ, ಎಲ್ಲಿವರೆಗೆ ಜಾತಿ ವ್ಯವಸ್ಥೆ ಇರ್ತದೆ, ಅಲ್ಲಿವರೆಗೆ ಸಮಾನತೆ ಬರಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳಿದ್ರು ಅಂತಂದ್ರೆ, ಬರೀ ಸ್- ನಮಗೇನೋ ರಾಜಕೀಯ ಸ್ವಾತಂತ್ರ್ಯ ಬಂದಿದೆ, ಈ ಸ್ವಾತಂತ್ರ್ಯ ರಾಜಕೀಯವಾಗಿ ಸ್ವಾತಂತ್ರ್ಯ ಬಂದಿದೆಯಲ್ಲ, ಇದು ಯಶಸ್ಸನ್ನ ಕಾಣಬೇಕಾದರೆ, ಇದು ಸಾರ್ಥಕ ಆಗಬೇಕಾದ್ರೆ ಪ್ರತಿಯೊಬ್ಬರಿಗೂ ಕೂಡ ಸಾಮಾಜಿಕ ಆರ್ಥಿಕ ಸಬಲತೆ ಬಂದಾಗ ಮಾತ್ರ ರಾಜಕೀಯ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ, ಇಲ್ಲಿರೋ ಆಗಲ್ಲ.